ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತಾ ಇದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಂದಿನಿ ಹಾಲಿನಿಂದ ಯಾವ ರೀತಿ ತುಪ್ಪ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪಾಕೆಟ್ ಹಾಲು ಯಾರೆಲ್ಲ ಯೂಸ್ ಮಾಡ್ತಾರೋ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತು ನಾವು ಪಾಕೆಟ್ ಹಾಲು ತೊಗೊಂಬಂದು ಸುಮ್ಮನೆ ಹಾಗೆ ಟೀ ಕಾಫಿ ಮಾಡೋದ್ರ ಬದಲು ಒಂದು ಸಲ ಕಾಸ್ಬಿಟ್ಟು ಕೆನೆನ ಎತ್ತಿಟ್ಕೊಂಡ್ರೆ ನಾವು ಹದಿನೈದು ದಿವಸ ಆದಮೇಲೆ ಬೆಣ್ಣೆನ ತೆಗೆದುಬಿಟ್ಟು ತುಪ್ಪನ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ಸುಲಭವಾಗಿ ಸರಳವಾಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ನಾವು ಬೆಂಗಳೂರಲ್ಲಿ ಮತ್ತು ಸಿಟಿಲೆಲ್ಲ ಪಾಕೆಟ್ ಹಾಲು ಯೂಸ್ ಮಾಡ್ತೀವಲ್ಲ, ಅವ್ರಿಗೆ ತುಂಬಾ ಎಲ್ಪ್ ಆಗುತ್ತೆ. ತುಂಬ ಖರ್ಚೇನು ಇರೋದಿಲ್ಲ. ಬೇರೆ ಹಾಲು ತಗೊಂಡ್ರೆ ನಮಗೆ ಒಂದು ಎರಡರಿಂದ ಮೂರು ರೂಪಾಯಿ ಜಾಸ್ತಿ ಆಗುತ್ತೆ, ಒಂದು ಲೀಟ್ರಿಗೆ ಆರು ರೂಪಾಯಿ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಸ್ಪೆಷಲ್ ಹಾಲು ತೊಗೊಂಬಂದರೆ ಯಾವ ರೀತಿ ತುಪ್ಪ ಮಾಡೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಆಲ್ರೆಡಿ ನಾನು ತುಪ್ಪ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಇದು ಅಂತಂದರೆ ಒಂದು ಹದಿನೈದು ದಿವಸದ ತುಪ್ಪ ಇದು. ಒಂದು ಲೀಟ್ರು ಹಾಲಿಂದ ಒಂದು ಲೀಟ್ರ್ ಹಾಲಿಂದ ಅಂದರೆ ಸ್ಪೆಷಲ್ ಹಾಲಿಂದ ಇಷ್ಟು ತುಪ್ಪ ಆಗಿದೆ ನೋಡಿ ಫ್ರೆಂಡ್ಸ್. ಇಪ್ಪತ್ತು ದಿವಸ ಆಗಿದೆ. ಆದರೆ ನಮ್ಮದು ಅಂಗಡಿ ಇರೋದ್ರಿಂದ ಒಂದೊಂದು ಸಲ ಪ್ಯಾಕೆಟ್ ಎಲ್ಲ ಡ್ಯಾಮೇಜ್ ಆಗಿರುತ್ತೆ, ನಮಗೆ ಸ್ಪೆಷಲಾಗಿ ಹಾಲೇ ಸಿಗೋದಿಲ್ಲ. ಆವಾಗ ನಮಗೇನಾಗುತ್ತೆ, ಹಾಲುಗಳು ನಾವು ಬೇರೆ ಹಾಲು, ಬ್ಲೂ ಹಾಲು, ಗ್ರೀನ್ ಹಾಲು ಎಲ್ಲ ಡ್ಯಾಮೇಜ್ ಆಗಿರುತ್ತಲ್ಲ, ಆವಾಗ ನಾವು ಬೇರೆ ತೊಗೊಂಬರ್ತೀವಿ. ನೀವಾದರೆ ಸ್ಪೆಷಲ್ ಹಾಲೇ ತೊಗೊಂಬರ್ತೀರ ಅಂತಂದರೆ ಆವಾಗ ಆರಾಮಾಗಿ ನಾವು ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬರುತ್ತೆ ಸ್ಪೆಷಲ್ ಹಾಲಲ್ಲಿ. ನೋಡಿ, ಈ ಪಾತ್ರೆಯಲ್ಲಿ ನಾನು ಹಾಲು ಕಾಸಾಗ ಇದ್ರ ತುಂಬಾ ಹಿಡಿಯುತ್ತೆ, ಒಂದು ಲೀಟ್ರು ಅಷ್ಟೇ ತುಪ್ಪ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ, ಮರಳು ಮರಳಾಗಿ ನಾವು ಮನೇಲಿ ಸುಲಭವಾಗಿ ಆರಾಮಾಗಿ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ತುಪ್ಪ. ಟೇಸ್ಟಿಯಾದ ಶುದ್ಧವಾದ ತುಪ್ಪನ ನಾವು ಮನೇಲಿ ಆರಾಮಾಗಿ ನಂದಿನಿ ಹಾಲನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು ಫ್ರೆಂಡ್ಸ್. ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ಸರಳವಾಗಿ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಒಂದು ಸ್ವಲ್ಪ ಲೆಂತ್ ಆಗುತ್ತೆ ವಿಡಿಯೋ, ಪ್ಲೀಸ್ ವಾಚ್ ಮಾಡಿ.
ನಾನು ಮೊದಲೇ ಹೇಳ್ದಾಗೆ ಆರೆಂಜ್ ಕಲರು ನಂದಿನಿ ಹಾಲಿನಿಂದ ಯಾವ ರೀತಿ ಬೆಣ್ಣೆ ಮಾಡ್ಬೋದು ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಲೀಟ್ರು ಹಾಲನ್ನು ತೊಗೊಂಡಿದ್ದೀನಿ. ಮೊದಲು ತೊಗೊಂಡಿರೋ ಹಾಲನ್ನು ಒಂದು ಪಾತ್ರೆಗೆ ಸೇರಿಸ್ಕೊಬೇಕಾಗುತ್ತೆ ಕಾಯಿಸೋದಕ್ಕೆ. ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು ಹಾಲು ಪ್ಯಾಕೆಟ್ನ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾವು ಹಾಲು ಪ್ಯಾಕೆಟ್ ಕಟ್ ಮಾಡ್ತೀವಲ್ಲ ನೋಡಿ, ಹೀಗೆ ಫುಲ್ಲು ಕಟ್ ಮಾಡಬಾರ್ದು, ಮಧ್ಯದಲ್ಲಿ ನಾವು ಓಪನ್ ಮಾಡಿಬಿಟ್ಟು ಒಂದು ಸ್ವಲ್ಪನ ಹಾಗೇ ಗ್ಯಾಪ್ ಬಿಟ್ಟಿರಬೇಕು. ಯಾಕೆ ಅಂತಂದರೆ ಈ ಸಣ್ಣ ಸಣ್ಣ ಪ್ಲಾಸ್ಟಿಕ್ಗಳೆಲ್ಲ ನೆಲದಲ್ಲೆಲ್ಲ ಬಿದ್ದರೆ ಅವನ್ನ ಎತ್ತೋದಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿ, ನಾನು ಫುಲ್ಲು ಕಟ್ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಓಪನ್ ಆಗಿ ಕಟ್ ಮಾಡಿಬಿಟ್ಟು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ಫುಲ್ಲು ಪಾಕೆಟ್ ಕಟ್ಟಾದರೆ ಇನ್ನೊಂದು ಕಟ್ಟಾಗಿರೋ ತುಂಡಿರುತ್ತಲ್ಲ, ಅದರೊಳಗಡೆಗೆ ಸೇರಿಸ್ಬಿಟ್ಟು ಪಾಕೆಟ್ ಒಳಗಡೆ ಸೇರಿಸ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ನಾನು ಒಂದು ಲೀಟ್ರು ಹಾಲು ಕಾಸಾದಮೇಲೆ ನಾನು ಹಾಲೆಲ್ಲನ ಟೀಗೆ ಮತ್ತು ಕಾಫಿಗೆ ಮತ್ತು ಹಾಲೇನಾದರೂ ಕುಡಿದ್ರೆ ಇದೆಲ್ಲನ ಯೂಸ್ ಮಾಡ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಒಂದು ಕಾಲು ಲೀಟ್ರ್ ಇದೆ ಅಷ್ಟೇ.
ನೋಡಿ ಎಷ್ಟು ತೆಳ್ಳಗಿದೆ ಅಂತಂದ್ಬಿಟ್ಟು ಕೆನೆ ಬಂದಿದೆ, ಎಷ್ಟು ತೆಳ್ಳಗಿದೆ ನೋಡಿ, ನೋಡಿದ್ರೆ ಗೊತ್ತಾಗ್ತಾ ಇದೆ. ಒಂದು ಪೇಪರ್ ಥರ ಇದೆ ಕೆನೆ ನೋಡಿ, ಹೀಗಿರುತ್ತೆ. ಇದನ್ನು ನಾವು ಫ್ರಿಜ್ ಒಳಗಡೆ ಇಡಬೇಕಾಗುತ್ತೆ. ಫ್ರಿಜ್ಜಲ್ಲಿಟ್ಟರೆ ತುಂಬಾ ಗಟ್ಟಿಯಾಗುತ್ತೆ. ನೋಡಿ ಎಷ್ಟು ತೆಳ್ಳು ಕಾಣಿಸ್ತಾ ಇದೆ ಈ ಕೆನೆ. ಹೀಗೇ ಬಿಟ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಹಾಗೇ ಮಧ್ಯಾಹ್ನ ಒಂದು ಅರ್ಧ ದಿನ ಇಟ್ಟರೆ ತುಂಬ ಚೆನ್ನಾಗಿ ಗಟ್ಟಿಯಾಗುತ್ತೆ. ನೋಡಿ ಹೇಗೆ ಈಗ ಫ್ರಿಜ್ಜಿಂದ ನಾನು ಹೊರಗಡೆ ತೆಗೆದಾದ್ಮೇಲೆ ಎಷ್ಟು ಗಟ್ಟಿ ಇದೆ ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಕೆನೆ ಅಂತಂದ್ಬಿಟ್ಟು. ಇದೇ ರೀತಿ ನಾವು ಮಾಡ್ಕೊಬೇಕಾಗುತ್ತೆ ಡೈಲಿ ಅಷ್ಟೇ. ಹಾಲು ಕಾಸಾದಮೇಲೆ ನಾವು ಉಳಿದಿರೋ ಹಾಲನ್ನು ಕೆನೆನ ನಾವು ಯೂಸ್ ಮಾಡ್ದಲ್ಲೇ ಹಾಗೇ ಒಂದು ಸ್ವಲ್ಪ ವಾರ್ ಮಾಡ್ಕೊಂಡು ಹಾಲನ್ನೆಲ್ಲ ಎತ್ಕೊಂಡು ನಾವು ಕೆನೆನ ಹಾಗೇ ಬಿಟ್ಟು ಈಗ ಅದೇ ಪಾತ್ರೆನ ನಾವು ಫ್ರಿಜ್ಜಲ್ಲಿಟ್ಟರೆ ನೋಡಿ ಈ ಥರ ಕೆನೆನ ನಾವು ಆರಾಮಾಗಿ ತೊಗೊಬೋದು. ಇದನ್ನು ನಾವು ಒಂದು ಸ್ಪೂನ್ ಮೂಲಕ ಎತ್ಕೊಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ದಪ್ಪನಾಗಿ ಬಂದಿದೆ ಕೆನೆ, ಎಷ್ಟು ತಿಕ್ನೆಸ್ಸಾಗಿ ಬಂದಿದೆ ಅಂತಂದ್ಬಿಟ್ಟು ನೋಡಿ. ಒಂದು ಲೀಟ್ರು ಹಾಲಲ್ಲಿ ಇಷ್ಟು ಕೆನೆ ಬಂದಿದೆ ನೋಡಿ, ಇಷ್ಟು ಕೆನೆ ಬಂದಿದೆ. ಈ ಕೆನೆನ ನಾವು ಯಾವಾಗಲೂ ಫ್ರಿಜ್ಜಲ್ಲೇ ಇಡಬೇಕಾಗುತ್ತೆ. ಡೈಲಿ ಇದೇ ರೀತಿ ಮಾಡ್ಕೊಬೇಕಾಗುತ್ತೆ. ನಾವು ಒಂದು ಕೆನೆನ ಬಾಕ್ಸ್ಗೆ ಹಾಕಿ ಇಟ್ಟಿರ್ತೀವಲ್ಲ, ನಾವು ಯಾವುದೇ ಕಾರಣಕ್ಕೂ ನಾವು ಹೊರಗಡೆ ಮರ್ತ್ಬಿಟ್ಟು ಸಹ ಇಡಬಾರ್ದು, ಯಾವಾಗಲೂ ಫ್ರಿಜ್ಜಲ್ಲೇ ಇಟ್ಕೊಬೇಕಾಗುತ್ತೆ. ನೋಡಿ ಈಗ ಎಲ್ಲನ ಕೆನೆ ಎಲ್ಲನ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡಿದ್ನಲ್ಲ, ನಾನು ಎರಡು ಬಾಕ್ಸಲ್ಲಿ ಇದೇ ರೀತಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಹದಿನೈದು ದಿವಸದ ಕೆನೆನ ನಾನು ಎತ್ತಿಟ್ಟಿದ್ದೆ ನೋಡಿ. ಎರಡು ಬಾಕ್ಸಲ್ಲಿ ನಾನು ಈಗ ಇಟ್ಟಿದ್ದೀನಿ. ಆದರೆ ಫ್ರಿಜ್ ಒಳಗಡೆನೇ ಇಡಬೇಕು, ಹೊರಗಡೆ ಮಾತ್ರ ಒಂದು ಅರ್ಧ ದಿನವೂ ಸಹ ಇಡೋ ಹಾಗಿಲ್ಲ. ನಾವು ತೆಗ್ದಿದ್ದ ತಕ್ಷಣವೇ ಕೆನೆ ತೆಗ್ದಿದ್ದ ತಕ್ಷಣವೇ ಹಾಗೆ ಫ್ರಿಜ್ಜಲ್ಲಿ ಇಟ್ಟರೆ ಆಗುತ್ತೆ. ಎಲ್ಲರ ಮನೇಲೂ ಫ್ರಿಡ್ಜ್ ಇದ್ದೇ ಇರುತ್ತೆ. ಎರಡು ಬಾಕ್ಸಲ್ಲಿರೋ ಕೆನೆನೂ ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಇಷ್ಟೊಂದು ಬಂದಿದೆ. ಈಗೆಲ್ಲ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಈಗ ಎಪ್ಪಾಕಬೇಕಾಗುತ್ತೆ. ರಾತ್ರಿ ಟೈಮು ಎಲ್ಲರೂ ಜಾಸ್ತಿ ರಾತ್ರಿ ಟೈಮ್ನೇ, ಸಾಮಾನ್ಯವಾಗಿ ಎಲ್ಲನೂ ರಾತ್ರಿ ಟೈಮ್ನೇ ಎಪ್ಪಾಕಬೇಕಾಗುತ್ತೆ. ಬೆಳಗ್ಗೆ ಅಷ್ಟೊತ್ತಿಗೆ ಇದೆಲ್ಲ ಗಟ್ಟಿಯಾಗಿ ಇನ್ನನ ಮೊಸರು ಥರ ಆಗುತ್ತೆ ಎತ್ಕೊಂಡೆಲ್ಲನ. ನೋಡಿ ನಾನು ಒಂದು ಸ್ವಲ್ಪ ಒಂದು ಐವತ್ತು ಗ್ರಾಮು ಎಪ್ಪನ್ನು ಬಿಟ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಫ್ರೆಂಡ್ಸ್ ಇದನ್ನು ಫ್ರಿಡ್ಜ್ ಒಳಗಡೆ ಇಡೋ ಹಾಗಿಲ್ಲ, ಯಾಕೆಂದರೆ ನಮಗೆ ಎತ್ಕೊಬೇಕಲ್ವ, ಮೊಸರು ಥರ ಆಗಬೇಕಲ್ವ. ಹಾಗಾಗಿ ಫ್ರಿಡ್ಜಿಂದ ಹೊರಗಡೆನೇ ಒಂದು ಫುಲ್ಲು ನೈಟು ನಾವು ಬಿಡಬೇಕಾಗುತ್ತೆ. ನಾನು ಪ್ಲೇಟ್ ಮುಚ್ಚಿಬಿಟ್ಟು ಫ್ರಿಡ್ಜಿಂದ ಹೊರಗಡೆ ಹಾಗೇ ಇಟ್ಟಿದ್ದೀನಿ. ಒಂದು ನೈಟ್ ಇಟ್ಟಾದಮೇಲೆ ಎಪ್ಪಾಕಿ ಕೆನೆನ ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಎತ್ಕೊಂಡಿದೆ ಅಂತಂದ್ಬಿಟ್ಟು ನೋಡಿ. ಈಗ ಬೆಣ್ಣೆ ಥರನೇ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಇದರೊಳಗೆಲ್ಲ ಕೆನೆನೇ ಇರೋದು, ಒಂದು ಸ್ವಲ್ಪ ಸ್ವಲ್ಪ ಹಾಲಿರುತ್ತೆ ಅಷ್ಟೇ. ಅದನ್ನು ನಾವು ಸಪ್ರೇಟ್ ಮಾಡ್ಕೊಬೇಕಾಗುತ್ತೆ. ಒಬ್ಬೊಬ್ಬರು ಎಪ್ಪ ಹಾಕ್ತಲೇ ಕರೀತಾರೆ, ಆದರೆ ಇದನ್ನು ನಾವು ಮಜ್ಜಿಗೆನ ಯಾವಾಗಲೂ ಮಾಡೋದು ಮತ್ತು ಬೆಣ್ಣೆ ಮಾಡೋದೆಲ್ಲ ನಾ ಎಪ್ಪ ಹಾಕ್ಬಿಟ್ಟೇನೆ ಹಳ್ಳಿಗಳ ಕಡೆ ಎಲ್ಲ ಮಾಡೋದು. ಹಾಗಾಗಿ ನಾನು ಇವತ್ತು ಎಪ್ಪ ಹಾಕ್ಬಿಟ್ಟೆ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನಾನು ಯಾವ ರೀತಿ ಬೆಣ್ಣೆ ತೆಗೆಯೋದು ಸುಲಭವಾಗಿ ಅಂತ ಅಂದ್ಬಿಟ್ಟು ಕಡ್ಗೋಲಿದ್ದರೆ ಕಡ್ಗೋಲಲ್ಲಿ ನಾವು ಈ ರೀತಿ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಕಡ್ಗೋಲಿಲ್ಲ ಅಂತಂದರೆ ನೋಡಿ, ಈ ಬೀಟರ್ ಇದೆಯಲ್ಲ, ಬೀಟರ್ ಮೂಲಕ ನಾನು ಒಂದು ಎರಡರಿಂದ ಮೂರು ನಿಮಿಷ ನಾವು ಈ ಥರ ಬೀಟ್ ಮಾಡೋದ್ರಿಂದಲೇ ಆರಾಮಾಗಿ ನಾವು ಬೆಣ್ಣೆನ ತಕ್ಕೊಬೋದು. ನೋಡಿ, ಇಷ್ಟು ಥರ ಚೆನ್ನಾಗಿ ಬೀಟ್ ಮಾಡಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಬೀಟ್ ಮಾಡ್ತಾ ಇರೋದು. ಆದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಬೇಗ ಬೆಣ್ಣೆ ಮತ್ತು ಮಜ್ಜಿಗೆ ಸಪ್ರೇಟ್ ಆಗೋದಿಲ್ಲ. ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೆ ಬೇಗ ಬೆಣ್ಣೆ ಬರುತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಈ ರೀತಿ ಬೀಟ್ ಮಾಡೋದ್ರೊಳಗಡೆ ಆರಾಮಾಗಿ ಫ್ರೆಂಡ್ಸ್ ಬೆಣ್ಣೆ ಸಪ್ರೇಟ್ ಆಗುತ್ತೆ. ನಮಗೆ ಈ ಥರ ಬೀಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಎರಡರಿಂದ ಮೂರು ರೌಂಡ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆದರೆ ನಾವು ನೈಸರ್ಗಿಕವಾಗಿ ಮಾಡಬೇಕು ಅಂತ ಮಾಡಬೇಕು ಅಂತ ಅನಿಸಿದ್ರೆ ನಮಗೇನು ಮಿಕ್ಸರು ಎಲ್ಲ ಬೇಡ, ನಾವು ನೈಸರ್ಗಿಕವಾಗಿಯೇ ಮಾಡೋಣ ಅಂತಂದರೆ ಆರಾಮಾಗಿ ಒಂದು ಎರಡರಿಂದ ಮೂರು ನಿಮಿಷ ಸುಲಭವಾಗಿ ಈ ಥರ ಬೀಟ್ ಮಾಡೋದ್ರಿಂದ ನಾವು ಆರಾಮಾಗಿ ಬೆಣ್ಣೆನ ತಕ್ಕೊಬೋದು. ಫ್ರೆಂಡ್ಸ್, ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಮಿಕ್ಸಿ ಜಾರಲ್ಲಾದರೂ ಮಾಡ್ಕೊಳ್ಳಿ, ಈ ರೀತಿ ಬೀಟರ್ ಮೂಲಕನಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಡ್ಗೋಲು ಇದೆಯಲ್ಲ ಅದರಿಂದಲೂ ಕಡ್ಕೊಬೋದು. ನೋಡಿ, ಈಗ ಮೂರು ನಿಮಿಷ ಆಗಿದೆ. ಮೂರು ನಿಮಿಷ ಆಗಿದ ತಕ್ಷಣವೇ ನಿಮಗೆ ಕಾಣಿಸ್ತಾ ಇದೆ ಬೆಣ್ಣೆ ಎಲ್ಲನ ಗಟ್ಟಿ ಗಟ್ಟಿಯಾಗಿ ಕಾಣಿಸ್ತಾ ಇದೆಯಲ್ಲ, ಅಷ್ಟು ಬಂದಿದೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಡ್ಕೊಂಡ್ರೆ ಆದಷ್ಟು ಬೇಗ ನಾವು ಬೆಣ್ಣೆನ ಎತ್ಕೊಬೋದು. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಬೆಣ್ಣೆ ಎಲ್ಲ ಎಷ್ಟು ಗಟ್ಟಿಯಾಗಿ ಕಾಣಿಸ್ತಾ ಇದೆ ಅಂತಂದ್ಬಿಟ್ಟು ಬೆಣ್ಣೆನೇ ಸಪ್ರೇಟ್ ಆಗಿದೆ, ಅದರೊಳಗಿರೋ ಮಜ್ಜಿಗೆನೂ ಸಹ ಸಪ್ರೇಟ್ ಆಗಿದೆ. ಈಗ ಬಂದಿರೋ ಬೆಣ್ಣೆ ಎಲ್ಲನ ಒಂದು ಪಾತ್ರೆಗೆ ತಗೊಳ್ಳೋಣ. ನೋಡಿ, ಹೀಗೆ ಮೇಲ್ಭಾಗದಲ್ಲಿ ನಾವು ಕೈಯಿಂದ ಮೇಲ್ಭಾಗದಲ್ಲಿ ಬೆಣ್ಣೆನ ಹಾಗೇನೆ ಎತ್ಕೊಬೇಕಾಗುತ್ತೆ. ನೋಡಿ, ಸುಲಭವಾಗಿ ಈ ಥರ ಎತ್ಕೊಂಡು ಒಂದು ಸ್ವಲ್ಪ ಮೇಲಕ್ಕೆ ಬೆಣ್ಣೆನ ಎಸಿತಾ ಇದ್ದರೆ ಅದರೊಳಗಿರೋ ಮಜ್ಜಿಗೆ ಎಲ್ಲನ ಕೆಳಗಡೆಗೆ ಬೀಳುತ್ತೆ. ನೋಡಿ, ನಾನು ನೀರಿಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಸಿಂಪಲ್ ಅಷ್ಟೇ, ಬೇರೇನೂ ಇಲ್ಲ. ಊರಲ್ಲೆಲ್ಲನ ಬೆಣ್ಣೆ ಎಲ್ಲ ತೆಗಿಯೋರಿಗೆ ಗೊತ್ತಿರುತ್ತೆ ಯಾವ ರೀತಿ ಅಂತ ಅಂದ್ಬಿಟ್ಟು. ನೋಡಿ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಒಂದು ಸ್ವಲ್ಪ ನಮ್ಮ ಕೈಗೆಲ್ಲ ಅಂಟ್ಕೊಳ್ಳುತ್ತೆ ಅಂತಂದರೆ ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಕೈ ಎದ್ಕೊಂಡು, ಕೈ ಮಾತ್ರ ಬಿಸಿ ನೀರಲ್ಲಿ ಎದ್ಕೊಬೇಕು ಅಷ್ಟೇ, ಬೇರೆ ಏನಿಲ್ಲ ಫ್ರೆಂಡ್ಸ್. ಮತ್ತು ಬಿಸಿನೀರೆಲ್ಲ ಹಾಕಬೇಡಿ, ಬೆಣ್ಣೆ ಎಲ್ಲನ ಕರ್ಗೋಗುತ್ತೆ, ಈ ಥರ ಗಟ್ಟಿಯಾಗಿ ಬರೋದಿಲ್ಲ. ಬಿಸಿ ನೀರು ಬಿದ್ದರೆ ಬೆಣ್ಣೆ ಎಲ್ಲನ ಒಂದು ಸ್ವಲ್ಪ ಹರ್ಕೊಂಡೋಗುತ್ತೆ ಅಂತಾರಲ್ಲ, ಬೆಣ್ಣೆ ಎಲ್ಲ ಹರಿತಾ ಇದೆ ಅಂತಾರಲ್ಲ, ಬಿಸಿಲಲ್ಲೆಲ್ಲ ಅದಕ್ಕೇ ಮಜ್ಜಿಗೆ ಎಲ್ಲ ಕರಿಯೋದಿಲ್ಲ. ಹತ್ತು ಗಂಟೆ ಒಳಗಡೆನೇ ಮಜ್ಜಿಗೆನ ಕರೆದ್ಬಿಡ್ತಾರೆ. ಬೇಸಿಗೆಯಲ್ಲಿ ಬೆಣ್ಣೆ ಬರೋದು ಕಷ್ಟ, ಹಳ್ಳಿಗಳಲ್ಲೆಲ್ಲ ಮಜ್ಜಿಗೆ ಕರೀತಾರಲ್ಲ ಅವರು. ನೋಡಿ, ಹೀಗೆ ಎತ್ಕೊಬೇಕಾಗುತ್ತೆ. ಸುಲಭ ಅಷ್ಟೇ ಫ್ರೆಂಡ್ಸ್, ಒಂದು ಸ್ವಲ್ಪ ರಿಸ್ಕು ಇದೆಲ್ಲ ಮಾಡೋದಕ್ಕೆ ಅನ್ಸೋರು ಹಾಗೇ ಪಾಕೆಟ್ನ ಹಾಗೆ ಕಟ್ ಮಾಡಿಬಿಟ್ಟು ಹಾಲನ್ನು ಮತ್ತು ಟೀನ ಕಾಫಿನ ಕುಡಿತಾರೆ. ಆದರೆ ಶುದ್ಧವಾದ ಪರಿಶುದ್ಧವಾದ ನಾವು ಬೆಣ್ಣೆನ ತೆಗಿಬೇಕು ಅಂದರೆ ಒಂದು ಸ್ವಲ್ಪ ರಿಸ್ಕ್ ತೊಗೊಂಡ್ಲೇಬೇಕಾಗುತ್ತೆ. ಮತ್ತು ಒಂದು ನಾನ್ನೂರಿಂದ ಐನೂರು ರೂಪಾಯಿ ಉಳಿಯುತ್ತೆ ಫ್ರೆಂಡ್ಸ್ ಈ ರೀತಿ ನಾವು ಮಾಡೋದ್ರಿಂದ. ಈಗ ಒಂದು ಪಾಕೆಟ್ ಹಾಲು, ಬ್ಲೂ ಪಾಕೆಟ್ ಹಾಲು ನಲ್ವತ್ತ ನಾಲ್ಕು ರೂಪಾಯಿ, ಮತ್ತು ಸ್ಪೆಷಲ್ಲು ಐವತ್ತು ರೂಪಾಯಿ ಇದೆಯಲ್ಲ, ಒಂದು ಆರು ರೂಪಾಯಿ ಅಷ್ಟೇ ಒಂದು ಲೀಟ್ರಿಗೆ ಹೆಚ್ಚಾಗೋದು. ಮತ್ತು ಕಾಯಿಸ್ಬೇಕಷ್ಟೇ, ಕಾಯಿಸೋದು ಒಂದು ಸ್ವಲ್ಪ ಪಾತ್ರೆ ತೊಳೆಯೋದು ಅದೊಂದು ಸ್ವಲ್ಪ ರಿಸ್ಕ್ ಆಗುತ್ತೆ ಅಷ್ಟೇ. ಆದರೆ ಪರಿಶುದ್ಧವಾದ ಬೆಣ್ಣೆನ ನಮ್ಮ ಮಕ್ಕಳಿಗೆ ಮನೆಯವ್ರಿಗೆಲ್ಲನ ನಾವು ಮನೇಲೇ ಮಾಡಿಬಿಟ್ಟು ಕೊಡೋದ್ರಿಂದ ನಮಗೂ ಖುಷಿನೂ ಆಗುತ್ತೆ. ಮತ್ತು ನಾವು ಶುದ್ಧವಾದ ತುಪ್ಪ ಮತ್ತು ಬೆಣ್ಣೆನ ತಿನ್ಬೋದಲ್ವ. ಹಾಗಾಗಿ ನಾವು ಮನೇಲಿ ಮಾಡ್ಕೊಳೋದೇ ಎಲ್ಲ ಬೆಟರ್ ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಬೆಣ್ಣೆನ ನೀಟಾಗಿ ತೊಳ್ಕೊಬೇಕಾಗುತ್ತೆ. ನೋಡಿ, ಅದರೊಳಗೆಲ್ಲ ಗಲೀಜೆಲ್ಲ ಇರುತ್ತೆ. ಗಲೀಜಂದರೆ ಕೆನೆ ಅಷ್ಟೇ, ಬೇರೇನೂ ಅಲ್ಲ, ಕೆನೆ ಇರುತ್ತೆ. ಆ ಕೆನೆನ ನಾವು ಎರಡರಿಂದ ಮೂರು ಸಲ ನೀರಲ್ಲಿ ತೊಳ್ಕೊಬೇಕಾಗುತ್ತೆ. ಶುದ್ಧವಾದ ನೀರಲ್ಲಿ ಎರಡರಿಂದ ಮೂರು ಸಲ ತೊಳ್ಕೊಬೇಕಾಗುತ್ತೆ. ನೋಡಿ ಎಷ್ಟು ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಎಂಟು ದಿವಸದ ಬೆಣ್ಣೆ ಅಷ್ಟೇ. ನೋಡಿ ಇಷ್ಟು ಬಂದಿದೆ. ಈಗ ಇನ್ನೊಂದು ಸಲ ನೀರಲ್ಲಿ ಒಂದು ಎರಡರಿಂದ ಮೂರು ಸಲ ನೀಟಾಗಿ ತೊಳ್ಕೊಬೇಕಾಗುತ್ತೆ. ನಾನು ಎರಡೆರಡು ಲೀಟರ್ ನೀರು ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ಚೆನ್ನಾಗಿ ಬೆಣ್ಣೆನ ತೊಳೆಯೋದ್ರಿಂದ ಬೆಣ್ಣೆ ಶುದ್ಧವಾಗುತ್ತೆ ಮತ್ತು ಕೆನೆ ಇರುತ್ತೆ ಅದರೊಳಗೆ ಅಷ್ಟೇ, ಬೇರೆ ಏನೂ ಇರೋದಿಲ್ಲ. ಆದ್ರೂ ಒಂದು ಎಂಟು ದಿವಸದ್ದೆಲ್ಲ ಹಾಲಿನ ಕೆನೆ ಎಲ್ಲ ಇರೋದ್ರಿಂದ ಈ ರೀತಿ ನಾವು ತೊಳೆಯೋದ್ರಿಂದ ಅದೆಲ್ಲ ಗಲೀಜು ಅಕಸ್ಮಾತ್ ಏನಾರ ಕಲ್ಮಶ ಎಲ್ಲ ಇದ್ದರೆ ಎಲ್ಲ ಹೋಗುತ್ತೆ. ಅದ್ರ ಸ್ಮೆಲ್ಲು ಆ ಥರ ಎಲ್ಲ ಇದ್ದರೆ ನಾವು ನೀರು ಹಾಕ್ಬಿಟ್ಟು ನೀಟಾಗಿ ತೊಳೆಯೋದ್ರಿಂದ ಆರಾಮಾಗಿ ನಾವು ಸಪ್ರೇಟ್ ಮಾಡ್ಕೊಬೋದು, ಶುದ್ಧವಾದ ಬೆಣ್ಣೆನ ತಗೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲ್ಲರ್ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಬೆಣ್ಣೆ ನೋಡಿ ಎಷ್ಟು ಕಲ್ಲರ್ ಆಗಿದೆ, ತುಂಬ ಯೆಲ್ಲೋ ಕಲರ್ ಇದೆಯಲ್ಲ ಫ್ರೆಂಡ್ಸ್. ನಾನು ಎರಡೆರಡು ಸಲ ಹಾಲು ಕಾಸೋದ್ರಿಂದ ಇಷ್ಟು ಕಲರ್ ಬಂದಿದೆ. ಒಂದು ಸಲ ನಾವು ಹಾಲು ಕಾಸ್ಕೊಂಡ್ರೆ ನಾವು ಇಷ್ಟು ಯೆಲ್ಲೋ ಕಲರ್ ಬೆಣ್ಣೆನ ನೋಡೋದಕ್ಕಾಗೋದಿಲ್ಲ, ಒಂದು ಸ್ವಲ್ಪ ವೈಟ್ ಇರುತ್ತೆ. ನಾವೆಲ್ಲ ಹಾಲೆಲ್ಲ ಯೂಸ್ ಮಾಡಾದಮೇಲೆ ಒಂದು ಸ್ವಲ್ಪ ಉಳ್ದಿರುತ್ತಲ್ಲ, ಅದನ್ನೇ ಹಾಲನ್ನ ಸುಮ್ಮನೆ ಬೆಚ್ಚಗೆ ಮಾಡಿದ್ರಾಯ್ತು. ಕಾಸಬೇಕು ಅಂದರೆ ತುಂಬ ಅದು ಕುದಿಯೋವರೆಗೂ ಕಾಸಬೇಕಾಗೇನಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಅದು ಎರಡು ಸಲ ಕಾದಂಗೆ. ನೋಡಿ ಈಗ ಎತ್ಕೊಂಡಿದ್ದಾಗಿದೆ, ಇಷ್ಟು ಬೆಣ್ಣೆ ಬಂದಿದೆ ಫ್ರೆಂಡ್ಸ್. ನೋಡಿ ನನಗೆ ಟೈಮು ಸಾಕಾಗಿರಲಿಲ್ಲ ನಾನು ಮಾಡೋದಕ್ಕೆ. ಎಂಟು ದಿವಸ ಆದಮೇಲೆ ಇವತ್ತು ಕಾಸೋಣ ನಾಳೆ ಕಾಸೋಣ ಅಂತ ಅಂದ್ಬಿಟ್ಟು ಕಾಸೋದಕ್ಕೆ ಆಗಿರಲಿಲ್ಲ. ಮತ್ತು ನನ್ನದು ಅಂಗಡಿ ಇರೋದ್ರಿಂದ ಒಂದು ಸ್ವಲ್ಪ ನನಗೆ ಕೆಲಸ ಜಾಸ್ತಿ ಇರುತ್ತೆ. ಇವತ್ತು ಬೆಣ್ಣೆ ಕಾಸೋಣ ನಾಳೆ ಬೆಣ್ಣೆ ಕಾಸೋಣ ಅಂದ್ಕೊಂಡು ಅಂದ್ಕೊಂಡು ಎಂಟು ದಿವಸ ಆಗೇ ಹೋಯ್ತು. ಮತ್ತು ಎಂಟು ದಿವಸದಿಂದ ಕೂಡಿಟ್ಟಿರೋ ಕೆನೆನ ಮತ್ತು ಇನ್ನೊಂದು ಸಲ ನಾನು ಬೆಣ್ಣೆನ ಮಾಡಿಕೊಂಡು ಆ ಬೆಣ್ಣೆ ಈ ಬೆಣ್ಣೆ ಎರಡನ್ನೂ ಸೇರಿಸ್ಬಿಟ್ಟು ತುಪ್ಪನ ಮಾಡಿ ತೋರಿಸ್ತಾ ಇದ್ದೀನಿ. ಅವತ್ತು ನಾನು ಬೆಣ್ಣೆ ತೆಗ್ದಿದ್ನಲ್ಲ, ಆ ಬೆಣ್ಣೆನ ನಾನು ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಫ್ರಿಡ್ಜ್ ಇಲ್ಲ ಅಂತಂದರೆ ಊರಲ್ಲೆಲ್ಲನ ಒಂದೆರಡು ದಿವಸ ಮೂರು ದಿವಸ ಬೆಣ್ಣೆನ ತೆಗೆದ್ಬಿಟ್ಟು ಮತ್ತು ಮಜ್ಜಿಗೆಲೇ ಇಟ್ಟಿರ್ತಾರೆ, ಆಮೇಲೆ ತುಪ್ಪನ ಕಾಸ್ಕೊತಾರೆ. ಅವರು ಒಂದು ವಾರಕ್ಕೆ ಒಂದು ಮೂರು ಸಲ ಈ ಥರ ಎಲ್ಲ ತುಪ್ಪನ ಕಾಸ್ಬಿಡ್ತಾರೆ, ಯಾಕೆಂದರೆ ಬೆಣ್ಣೆ ಬೇಗ ಹಾಳಾಗೋಗುತ್ತೆ ಅಂತಂದ್ಬಿಟ್ಟು. ಆದರೆ ಇವು ಒಂದೆರಡು ದಿವಸ ಮೂರು ದಿವಸ ಇಟ್ಟಿರ್ತಾರಲ್ಲ, ಬೆಣ್ಣೆ ಎಲ್ಲನ ಮಜ್ಜಿಗೆ ಒಳಗಡೆನೇ ಇಡೋದ್ರಿಂದ ಬೆಣ್ಣೆ ಹಾಳಾಗೋಗೋದಿಲ್ಲ ಫ್ರೆಂಡ್ಸ್. ಈಗ ಬೆಣ್ಣೆನ ಕಾಸಕ್ಕಿಟ್ಟಿದ್ದೀನಿ. ಒಂದು ಸ್ವಲ್ಪ ಪಾತ್ರೆ ಅಗಲವಾದ ಪಾತ್ರೆ ಇಟ್ಕೊಳೋದ್ರಿಂದ ಉಕ್ಕಿ ಬರೋದಿಲ್ಲ. ಮತ್ತು ಸಣ್ಣ ಉರಿಲಿ ನಾವು ಆದಷ್ಟು ತುಪ್ಪನ ಕಾಸ್ಕೊಬೇಕಾಗುತ್ತೆ. ನಿಧಾನಕ್ಕೆ ಕಾಯೋದ್ರಿಂದ ತುಂಬ ಚೆನ್ನಾಗಿ ಬೆಣ್ಣೆ ತುಪ್ಪವಾಗಿ ಪರಿವರ್ತನೆ ಆಗುತ್ತೆ. ನೋಡಿ ಈಗ ಕಾದಾದಮೇಲೆ ಒಂದು ಸ್ವಲ್ಪ ನೊರೆ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಹೀಗೆ ಸಣ್ಣ ಉರಿ ಇಟ್ಕೊಂಡು ಒಂದು ಕಾಲು ಗಂಟೆ ಕಾಸೋದ್ರಿಂದ ನಾವು ತುಪ್ಪನ ಮನೇಲಿ ಸುಲಭವಾಗಿ ಮಾಡ್ಕೊಬೋದು.
ಊರಲ್ಲೆಲ್ಲನ ಒಲೆ ಹಚ್ಚಿಟ್ಟಿರ್ತಾರಲ್ಲ, ಆವಾಗ ಅಡುಗೆ ಎಲ್ಲ ಆದಮೇಲೆ ಕಾದಿರುತ್ತಲ್ವ ಒಲೆ, ಆ ಕಾದಿರೋ ಒಲೆಯಲ್ಲಿ ಮತ್ತು ಕೆಂಡ ಇರುತ್ತಲ್ಲ, ಆ ಕೆಂಡದಲ್ಲೇ ತುಪ್ಪನ ಕಾಸೋರು. ಅದಕ್ಕೋಸ್ಕರ ಉರಿ ಎಲ್ಲ ಇಟ್ಬಿಟ್ಟು ಕಾಸ್ತಾ ಇರಲಿಲ್ಲ. ಆವಾಗ ತುಂಬ ಚೆನ್ನಾಗಿ ತುಪ್ಪ ಎಲ್ಲ ಅಕ್ಕಪಕ್ಕದ ಮನೆಯವ್ರಿಗೆ ಎಲ್ಲ ಘಮ ಘಮ ಅಂತ ಬರೋದು, ಇವ್ರ ಮನೆ ತುಪ್ಪ ಕಾಸ್ತಾ ಇದ್ದಾರೆ ಅಂತಂದ್ಬಿಟ್ಟು ಗೊತ್ತಾಗೋದು. ನೋಡಿ ಫ್ರೆಂಡ್ಸ್, ಅದಕ್ಕೆ ಹೇಳಿದ್ದು ದೊಡ್ಡ ಪಾತ್ರೆ ಇಟ್ಬಿಟ್ಟು ಬೆಣ್ಣೆನ ಕಾಸಬೇಕು ಅಂತ ಅಂದ್ಬಿಟ್ಟು. ಬೇಗ ಉಕ್ಕೋಗ್ಬಿಡುತ್ತೆ. ಮತ್ತು ನಾವು ಉಕ್ತಾ ಇದ್ದಾಗ ನೋಡಿಕೊಂಡು ಆಫ್ ಮಾಡಿದ್ರೂ ಸಹ ತುಂಬ ಕಾದಿರುತ್ತೆ. ಹಾಗಾಗಿ ನಾವು ಆಫ್ ಮಾಡಿದ್ರೂ ಉರಿ ಆಫ್ ಮಾಡಿದ್ರೂ ಹಾಗೇ ಉಕ್ಕೋಗ್ಬಿಡುತ್ತೆ. ಅದಕ್ಕೋಸ್ಕರ ದೊಡ್ಡ ಪಾತ್ರೆ ಇಟ್ಬಿಟ್ಟು ನಾವು ತುಪ್ಪನ ಕಾಸೋದ್ರಿಂದ ಉಕ್ ಉಕ್ಕೋ ಅವಶ್ಯಕತೆಯೂ ಇರೋದಿಲ್ಲ, ನೋಡ್ಕೊತಾ ಇರಬೇಕಾಗುತ್ತೆ. ಮತ್ತು ಮಧ್ಯದಲ್ಲಿ ಕೈ ಆಡಿಸ್ತಾ ಇರಬೇಕು. ಇದರೊಳಗಡೆ ಎಲ್ಲನ ಒಂದು ಸ್ವಲ್ಪ ಕೆನೆ ಎಲ್ಲ ಹಾಗೇ ಉಳಿದಿದ್ರೆ, ನಾವು ಯಾವಾಗಲೇ ಆಗಲಿ ತುಪ್ಪ ಕಾಸ್ತಿರ್ತೀವಲ್ಲ, ಗಷ್ಟ ಎಲ್ಲ ಕೆಳಗಡೆ ಕೂತ್ಕೊಳ್ಳುತ್ತಲ್ಲ, ಆವಾಗ ತಳ ಒತ್ಬಿಡುತ್ತೆ, ಆವಾಗ ಒಂದು ಸ್ವಲ್ಪ ಸೀದೋದಂಗೆ ಆಗುತ್ತೆ. ಹಾಗಾಗಿ ನಾವು ಮಧ್ಯದಲ್ಲಿ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಅದು ಕಾಯೋದಕ್ಕೆ ಬಿಡಬೇಕಾಗುತ್ತೆ. ನೋಡಿಕೊಂಡು ನಾವು ಕಾಯಿಸ್ಕೊಬೇಕು. ಬೆಣ್ಣೆ ಜಾಸ್ತಿ ಇದ್ದಷ್ಟು ಟೈಮು ಜಾಸ್ತಿ ಆಗುತ್ತೆ. ಅದಕ್ಕೆ ಹೇಳಿದ್ದು ನಾನು ಒಂದು ಕಾಲು ಗಂಟೆನಾದರೂ ಬೇಕು ಅಂತ ಅಂದ್ಬಿಟ್ಟು. ಇಲ್ಲಿ ನಾನು ಒಂದು ಲೀಟ್ರು ತುಪ್ಪದ ಅಳತೆಯಲ್ಲಿ ಹೇಳಿದ್ದೀನಿ, ನಿಧಾನದ ಉರಿಯಲ್ಲಿ ಕಾಯಿಸ್ಕೊಬೇಕಾಗುತ್ತೆ ಅಂತಂದ್ಬಿಟ್ಟು. ನೋಡಿ ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆದಮೇಲೆ ಈಗ ನೋಡಿ ಸಪ್ರೇಟಾಗಿ ಕಾಣಿಸ್ತಾ ಇದೆ ತುಪ್ಪ ಎಲ್ಲ ಮೇಲ್ಗಡೆ ತೇಲಿ ಬರೋ ಹಾಗೆ. ನೋಡಿ ಜಿಡ್ಡಿನ ಅಂಶ ಎಲ್ಲ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಒಂದು ಸ್ವಲ್ಪ ಸ್ವಲ್ಪ ಲೋಳೆ ಲೋಳೆ ಥರ ಎಲ್ಲ ಇದೆಯಲ್ಲ, ಅದೆಲ್ಲ ಗಟ್ಟಿ ಗಟ್ಟಿಯಾಗಿ ಯೆಲ್ಲೋ ಕಲರ್ ಇದೆಯಲ್ಲ, ಅದೆಲ್ಲ ತಳ ಒತ್ಬಿಡುತ್ತೆ. ಹಾಗಾಗಿ ನಾವು ಮಧ್ಯದಲ್ಲಿ ಒಂದೇನಾದರೂ ಸ್ಪೂನ್ ಮೂಲಕ ಎಲ್ಲ ಕೈ ಆಡಿಸ್ಕೊಬೇಕಾಗುತ್ತೆ. ನೋಡಿ ತುಪ್ಪ ಎಲ್ಲ ಸಪ್ರೇಟ್ ಆಗ್ತಾ ಇದೆ. ಈ ಸಮಯದಲ್ಲಿ ನಾವು ಒಂದು ಸ್ವಲ್ಪ ನೋಡ್ಕೊಬೇಕಾಗೋದು, ಇಲ್ಲಾಂತಂದರೆ ಅದೆಲ್ಲ ಸೀದೋದಂಗೆ ಆಗುತ್ತೆ. ನೋಡಿ ಈಗ ಒಂದು ಹನ್ನೆರಡು ನಿಮಿಷ ಆಗಿದೆ, ಹನ್ನೆರಡರಿಂದ ಹದಿಮೂರು ನಿಮಿಷ ಆಗಿದೆ. ಫ್ರೆಂಡ್ಸ್, ನಮಗೆ ತುಪ್ಪ ಹೇಗೆ ಕಾದಿದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ನೀವು ಕೇಳ್ಬೋದು. ಹೇಗೆ ಅಂತಂತಂದರೆ ನೋಡಿ ಇದೆಲ್ಲ ಗಷ್ಟ ಎಲ್ಲ ಬೇರೆ ಸಪ್ರೇಟ್ ಆದಮೇಲೆ ತುಪ್ಪನೂ ಮತ್ತು ಅದೆಲ್ಲ ಸಪ್ರೇಟ್ ಆದಮೇಲೆ ನೋಡಿ ಕಾಣಿಸ್ತಾ ಇದೆ, ಎಲ್ಲ ಸಪ್ರೇಟ್ ಆಗ್ತಾ ಇದೆ. ಆಮೇಲೆ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್, ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಈಗ ನಮಗೆ ಏನು ಬೇಕು ಅದು ಹಾಕ್ಕೊಬೋದು. ನಾನು ಒಂದು ಐದರಿಂದ ಆರು ಲವಂಗ ಹಾಕ್ಕೊತಾ ಇದ್ದೀನಿ, ಹಾಗೆ ಎರಡು ಏಲಕ್ಕಿ ಕಾಯಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಒಂದು ಐದರಿಂದ ಆರು ಸೇರಿಸ್ಕೊಳ್ಳಿ ಬೇಕು ಅಂತಂದರೆ. ಮತ್ತು ಒಂದು ಸ್ವಲ್ಪ ಅರಿಶಿಣದ ಪುಡಿ ಕಲರನ್ನು ಕೊಡುತ್ತೆ, ಮತ್ತು ಕೆಮ್ಮು ಆ ಥರ ಎಲ್ಲ ನಾವು ತುಪ್ಪ ತಿಂದಾಗ ಕೆಮ್ಮು ಎಲ್ಲ ಬರುತ್ತಲ್ಲ, ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಬೇಕು ಅಂತಂದರೆ ಒಂದು ಸ್ವಲ್ಪ ಜಿಂಜರ್ ಹಾಕ್ಕೊಬೋದು, ತುಳಸಿ ಹಾಕ್ಕೊಬೋದು. ಇದನ್ನೆಲ್ಲ ಹಾಕ್ಬಿಟ್ಟು ಎಲೆ ತೊಟ್ಟು ಹಾಕ್ಬಿಟ್ಟು ನಮಗೆ ಏನು ಬೇಕೋ ಅದು ನಮಗೆ ಇಷ್ಟವಾದ ಫ್ಲೇವರಲ್ಲಿ ನಾವು ಕಾಸ್ಕೊಬೋದು. ನಾನು ಇಲ್ಲಿ ಲವಂಗ, ಏಲಕ್ಕಿ ಮತ್ತು ಒಂದು ಸ್ವಲ್ಪ ಅರಿಶಿಣದ ಪುಡಿನ ಹಾಕ್ಬಿಟ್ಟು ಕಾಸ್ತಾ ಇದ್ದೀನಿ. ಬೇಕು ಅಂದರೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಳ್ಳಿ, ನಿಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರಲ್ಲಿ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ವಲ್ಪ ನೊರೆ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಚೆನ್ನಾಗಿ ನೋಡ್ಕೊಬೇಕಾಗಿರೋದು. ನೋಡಿ ನೊರೆ ಕಾಣಿಸ್ತಾ ಇದೆಯಲ್ವಾ, ಈ ಥರ ನೋಡ್ಕೊಳ್ಳಿ. ಇಷ್ಟು ಬಂದಿದೆ ಅಂತಂದರೆ ಆಗಿದೆ ಅಂತ. ಇನ್ನೊಂದು ಸ್ವಲ್ಪ ವೈಟ್ ಕಲರ್ ಬರುತ್ತೆ ನೋಡಿ ಫ್ರೆಂಡ್ಸ್. ಈಗ ತುಪ್ಪ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ನಾವು ತಿಳ್ಕೊಬೇಕಾಗುತ್ತೆ. ನೋಡಿ, ಕರೆಕ್ಟ್ ಹದದಲ್ಲಿ ಈಗ ಬಂದಿದೆ ತುಪ್ಪ. ಈಗ ನಾವು ಆಫ್ ಮಾಡ್ಕೊಬೇಕಾಗುತ್ತೆ ಸ್ಟವ್ನ. ಸ್ಟವ್ ಆಫ್ ಮಾಡಿಕೊಂಡ್ರು ಇನ್ನೂ ಎರಡರಿಂದ ಮೂರು ನಿಮಿಷ ಫ್ರೆಂಡ್ಸ್ ಇದೇ ರೀತಿ ಕುದೀತಾ ಇರುತ್ತೆ. ತುಪ್ಪ ತುಂಬ ಬಿಸಿ ಆಗಿರೋದ್ರಿಂದ ಆ ಬಿಸಿ ಒಳಗಡೆನೆ ಕುದಿಯುತ್ತೆ ಫ್ರೆಂಡ್ಸ್. ನೋಡಿ, ಈಗ ತುಪ್ಪ ಕಾದಿದೆ. ನಾವು ಈ ಸಮಯದಲ್ಲೇ ಆಫ್ ಮಾಡ್ಕೊಬೇಕಾಗುತ್ತೆ. ನಾವು ಆಫ್ ಮಾಡಾದ್ಮೇಲೂ, ಸ್ಟವ್ ಆಫ್ ಮಾಡಾದ್ಮೇಲೂ ಮತ್ತು ಹೀಗೇ ಒಂದು ಎರಡು ನಿಮಿಷ ಕುದೀತಾ ಇರುತ್ತೆ. ನೋಡಿ, ಈಗ ಬಿಳಿ ನೊರೆ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಈಗ ಹದವಾಗಿ ಬಂದಿದೆ ಅಂತ ಇದನ್ನು ನೋಡಿಕೊಂಡ್ರೆ ಸಾಕು. ನಾವು ತುಪ್ಪನ ಯಾವಾಗ್ಲೂ ಕಾಸ್ಬೇಕಾದ್ರೆ, ಯಾವಾಗ ಕಾಸ್ಬೇಕಾದ್ರೂ ಈ ನೊರೆ ನೋಡಿಕೊಂಡ್ರೆ ಸಾಕು, ಕರೆಕ್ಟ್ ಹದದಲ್ಲಿ ತುಪ್ಪನ ಕಾಸಿದ್ದೀವಿ ಅಂತ ಅಂದ್ಬಿಟ್ಟು. ಇನ್ನೂ ನಾವು ಜಾಸ್ತಿ ಏನಾನ ಕಾಸೋಕೆ ಹೋದರೆ ಒಂದು ಸ್ವಲ್ಪ ಎಲ್ಲನ ಸ್ಮೆಲ್ ಬಂದ್ಬಿಡುತ್ತೆ ತುಪ್ಪ. ತುಪ್ಪನೇ ಆಗಲಿ ಎಣ್ಣೆನೇ ಆಗಲಿ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಬಾರ್ದು ಅಂತ ಹೇಳ್ತಾರಲ್ಲ, ಹಾಗೆ ನಾವು ಮಾಡ್ಕೊಬಾರ್ದು ಫ್ರೆಂಡ್ಸ್. ನೀವು ಯಾವಾಗಾದ್ರೂ ಸಹ ತುಪ್ಪ ಕಾಸ್ಬೇಕಾದ್ರೆ ನೋಡಿ, ಈ ಬಿಳಿ ನೊರೆ ಬರುತ್ತಲ್ಲ, ಆವಾಗ ನೀವು ತುಪ್ಪನ ಕರೆಕ್ಟ್ ಹದದಲ್ಲಿ ಕಾಸಿದ್ದೀರಾ ಅಂತ ಅಂದ್ಬಿಟ್ಟು ತಿಳ್ಕೊಂಡು ಆವಾಗ ಸ್ಟವನ್ನು ಆಫ್ ಮಾಡ್ಕೊಂಬಿಡಿ. ತುಂಬಾ ಚೆನ್ನಾಗಿ ಪರಿಶುದ್ಧವಾದ ತುಪ್ಪನ ಒಂದು ಹದದಲ್ಲಿ ನಾವು ಕಾಸ್ಕೊಬೋದು. ನೋಡಿ, ಇವಾಗ ಒಂದು ಸ್ವಲ್ಪ ಆರಾದಮೇಲೆ, ತುಂಬ ಆರೋದಕ್ಕೆ ಬಿಡಬೇಡಿ, ತುಂಬ ಆರಿದ್ರೆ ಸೋಸೋದಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಆರಾದಮೇಲೆ ನಾನು ಎಲ್ಲನ ಸೋಸ್ಕೊತಾ ಇದ್ದೀನಿ. ಮತ್ತು ಪ್ಲಾಸ್ಟಿಕ್ಕು ಜಾಲರದಲ್ಲಿ ಸೋಸಬೇಡಿ, ಆದಷ್ಟು ಸ್ಟೀಲ್ ಜಾಲರಗಳು ಇರ್ತಾವಲ್ಲ ಅದರೊಳಗೆ ಸೋಸ್ಕೊಳ್ಳಿ. ನೋಡಿ, ಎಷ್ಟು ಗಷ್ಟ ಎಲ್ಲ ಬಂದಿದೆ ನೋಡಿ, ನೋಡಿದ್ರೆ ಗೊತ್ತಾಗ್ತಾ ಇದೆ ಅದೆಲ್ಲನ ಯಾವ ಕಲರಲ್ಲಿದೆ ಅಂತ ಅಂದ್ಬಿಟ್ಟು. ಒಂದು ಡೇ ಆದಮೇಲೆ ತುಪ್ಪ ನಮಗೆ ಗೊತ್ತಾಗುತ್ತೆ ಎಷ್ಟು ಕಲರಲ್ಲಿ ತುಪ್ಪ ಬಂದಿದೆ ಅಂತ ಅಂದ್ಬಿಟ್ಟು. ಇವತ್ತು ನಾನು ಪರಿಶುದ್ಧವಾದ ತುಪ್ಪನ ಮನೇಲಿ ಯಾವ ರೀತಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವಾ ಫ್ರೆಂಡ್ಸ್, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ KALA TV ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ವ್ಯಕ್ತಪಡಿಸಿ.
ಫ್ರೆಂಡ್ಸ್, ಇವತ್ತು ನಾನು ನಂದಿನಿ ಹಾಲಿನಿಂದ ಸುಲಭವಾಗಿ ತುಪ್ಪನ ಯಾವ ರೀತಿ ಮನೆಯಲ್ಲಿ ಶುದ್ಧವಾದ ತುಪ್ಪನ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಿಮಗೆ ಬೇಕಾಗಿರೋರಿಗೆ ಈ ವಿಡಿಯೋ ಉಪಯುಕ್ತ ಅನಿಸಿದ್ರೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ. ನೀವು KALA TV ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಹಾಗೇನೆ ನೋಡ್ತಾ ಇದ್ರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಕೊಡಿ. ನಿಮ್ಮ ಸಪೋರ್ಟಿಂದಲೇ ನಾನು ಇಷ್ಟೆಲ್ಲ ಮಾಡೋಕ್ಕಾಗ್ತಾ ಇರೋದು. ನಾನು ಬಿಡುವಿಲ್ಲದ ಸಮಯದಲ್ಲಿ ನಾನು ಬಿಡು ಮಾಡಿಕೊಂಡು ಹಾಗೇನೆ ಮಾಡ್ತಾ ಇದ್ದೀನಿ ವಿಡಿಯೋನ, ಒಂದೊಂದೇ ವಿಡಿಯೋಗಳನ್ನ ಹಾಕ್ತಾ ಇದ್ದೀನಿ. ನನಗೆ ಟೈಮ್ ಜಾಸ್ತಿ ಸಿಕ್ಕಿದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಪ್ರಯತ್ನ ಪಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you friends. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.